ಕಾಂತರಾಜ್ ಅವರ ವರದಿ ಮೊದಲನೇದಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿ. ಕರ್ನಾಟಕದಲ್ಲಿ ಪ್ರಬಲ ಸಮುದಾಯಗಳಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು. ಎಲ್ಲೇ ಒಂದು ಕಡೆ ಪ್ರಬಲ ಸಮುದಾಯಗಳ ಜನಗಣತಿಯನ್ನು ಕಾಂತರಾಜ್ ವರದಿಯ ನೆಪದೊಳಗೆ ಕಡಿಮೆ ತೋರಿಸಿ ರಾಜಕೀಯವಾಗಿ ಲಿಂಗಾಯತ ಸಮುದಾಯವನ್ನು ಕುಗ್ಗಿಸುವಂಥ ಒಂದು ಷಡ್ಯಂತ್ರ ಕರ್ನಾಟಕದಲ್ಲಿ ಭಾಳ ವರ್ಷ ನಡೀತಾ ಇದೆ. ಅದು ಇವತ್ತು ಕಾಂತರಾಜ್ ವರದಿ ಮೂಲಕವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು ಸ್ವಾಭಿಮಾನಿ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ ಭಾಳ ನಿರಾಶೆಯನ್ನು ಉಂಟು ಮಾಡಿದೆ. ಕಾರಣ, ವೈಜ್ಞಾನಿಕವಾಗಿ ಸತ್ಯಕ್ಕೆ ಹತ್ತಿರವಾಗಿ ಸಂವಿಧಾನಕ್ಕೆ ಬದ್ಧವಾಗಿ ದತ್ತಾಂಶಗಳ ಆಧಾರದ ಮೇಲೆ ವರದಿಯನ್ನು ತಯಾರು ಮಾಡಿದರೆ ಎಲ್ಲರೂ ಸ್ವೀಕಾರ ಮಾಡ್ತಾರೆ. 10 ವರ್ಷಗಳ ಹಿಂದೆ ಕೇವಲ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಪೂರ್ತಿಯಾಗಿ ಯಾವ ಮನೆಗಳಿಗೂ ಭೇಟಿ ಕೊಡಲಾರ್ದೇ ಲಿಂಗಾಯತರನ್ನ ಟಾರ್ಗೆಟ್ ಮಾಡ್ತಾ ವರದಿ ತಯಾರು ಮಾಡಿರ್ತಕ್ಕಂಥದ್ದು ನೋಡಿದರೆ ಎಲ್ಲೇ ಒಂದು ಕಡೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಲಿಂಗಾಯತರ ಸಂಖ್ಯೆಯನ್ನು ಕಡಿಮೆ ತೋರಿಸಿ ಈ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಲಿಂಗಾಯತರು ಬಹುಸಂಖ್ಯಾತರು, ಎರಡನೇ ಸ್ಥಾನದಲ್ಲಿ ಒಕ್ಕಲಿಗರು, ಮೂರನೇ ಸ್ಥಾನದಲ್ಲಿ ಹಾಲು ಮತದವರು, ನಾಲ್ಕನೇ ಸ್ಥಾನದಲ್ಲಿ ವಾಲ್ಮೀಕಿ ಬಂಧುಗಳು, ಈ ರೀತಿಯಾಗಿರ್ತಕ್ಕಂಥ ಹೆಮ್ಮೆಯಿಂದ ಹೇಳ್ತಾಯಿದ್ರು. ಆದರೆ ಇವತ್ತು ಆ ಜಾತಿ ಗಣತಿಯ ವರದಿ ಸೋರಿಕೆಯನ್ನು ಮಾಧ್ಯಮಗಳು ನೋಡಿದಾಗ ಲಿಂಗಾಯತ ಸಂಖ್ಯೆಯನ್ನು ಕಡಿಮೆ ತೋರಿಸೋ ಮೂಲಕವಾಗಿ ಎಲ್ಲೇ ಒಂದು ಕಡೆ ಈ ಒಂದು ರಾಜಕೀಯವಾಗಿ ಈ ಸಮಾಜವನ್ನು ಸಾಮಾಜಿಕವಾಗಿ ಆರ್ಥಿಕವಾಗಿ ತುಳಿಯುವಂಥ ಷಡ್ಯಂತ್ರ ನಡೀತಿದೆ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾಯಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡಲೇ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಿ ಮತ್ತೊಮ್ಮೆ ಜಾತಿ ಗಣತಿಯನ್ನು ಸಂವಿಧಾನ ಮತ್ತು ಕಾರಣಾತ್ಮಕವಾಗಿ ಇವತ್ತು ಜನಗಣತಿಯನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ. ನೀವೇನು 17ನೇ ತಾರೀಕಿಗೆ ಸಭೆ ಕರಿತೀರಿ, ಕ್ಯಾಬಿನೆಟ್ ಮೀಟಿಂಗ್ ಕರೆದಿ ಅಂದ್ರಲ್ಲ, ಖಂಡಿತವಾಗಿ ಅಂತಹ ಒಂದು ದುಸ್ಸಾಹಸಕ್ಕೆ ಸರ್ಕಾರ ಕೈ ಹಾಕಬಾರ್ದು. ಎಲ್ಲ ಮಠಾಧೀಶರನ್ನು, ಒಕ್ಕಲಿಗ ಮತ್ತು ಲಿಂಗಾಯತ ಮಠಾಧೀಶರು ಕೂಡಿಸ್ರಿ, ಅವರ ಅಭಿಪ್ರಾಯಗಳನ್ನು ಕೇಳಿರಿ, ಅವರ ಅಭಿಪ್ರಾಯಗಳನ್ನ ಹಂಚಿಕೆ ಮಾಡಿಕೊಂಡು ಲಿಂಗಾಯತರು ಒಕ್ಕಲಿಗರು ಸಂಖ್ಯೆಯನ್ನು ಪ್ರಾಮಾಣಿಕ ಜಾತಿ ಗಣತಿ ಮಾಡಿ. ಪ್ರಾಮಾಣಿಕ ಜಾತಿ ಗಣತಿ ಮಾಡಿದರೆ ನೀವು ಎಷ್ಟು ತೋರಿಸ್ತೀರೋ ನಾವು ಒಪ್ಕೊಂತೀವಿ. ಆದರೆ ಎಲ್ಲೇ ಒಂದು ಕಡೆ ಕೂತ್ಕೊಂಡು 10 ವರ್ಷ ಹಿಂದೆ ನಡೀತಕ್ಕ ಜಾತಿ ಗಣತಿಯನ್ನು ಒಪ್ಕೋಬೇಕಂತಂದರೆ ಯಾವ ಕಾರಣಕ್ಕೂ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇದು ಲಿಂಗಾಯತರ ಮೇಲೆ ಮರಣಶಾಸನ ಬರೆದ ಹಾಗೆ. ಇದನ್ನು ಖಂಡಿತವಾಗಿ ಎಲ್ಲ ಲಿಂಗಾಯತ ಬಂಧುಗಳು ಅದನ್ನು ತಿರಸ್ಕರಿಸುವ ಪ್ರಯತ್ನವನ್ನು ಮಾಡಬೇಕು. ಈಗಾಗಲೇ ನಮ್ಮ ಅಖಿಲ ಭಾರತ ಲಿಂಗಾಯತ ಮಹಾಸಭೆಯವರು ಒಂದು ठराव ಪಾಸ್ ಮಾಡಿದರು. ಅದಕ್ಕೆ ಪೂರಕವಾಗಿ ನಾನು ಸಹ ಸಪೋರ್ಟ್ ಮಾಡಿದ್ದೀನಿ. ಸ್ವತಃ ಸಿದ್ಧಗಂಗಾ ಮಠದ ಶ್ರೀಗಳು ಹೇಳಿದ್ದಾರೆ, ನನ್ನ ಮಠಕ್ಕೆ ಬಂದೇ ಗಣತಿ ಮಾಡಿಲ್ಲ, ಅದೇ ನಾವು ಒಪ್ಪಿಗೆ ಹೇಳ್ಬೇಕಂತೇಳಿ. ಉದಾಹರಣೆ, ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜ, ನಾ ಇದುವರೆಗೆ ನಮ್ಮ ಜನಸಂಖ್ಯೆ 1 ಕೋಟಿ 30 ಲಕ್ಷ ಅಂತ ಹೇಳಿದ್ವಿ. ನಮ್ಮದು ಮಲೆನಾಡಿನ ಮಲೆಗೌಡರು, ಮೈಸೂರು ಪ್ರಾಂತ್ಯದ ಗೌಡ ಲಿಂಗಾಯತರು, ಕಲ್ಯಾಣ ದೀಕ್ಷೆ ಲಿಂಗಾಯತರು ಮತ್ತು ಪಂಚಮಸಾಲಿಗಳು. ನಾವೇ 1 ಕೋಟಿ 30 ಲಕ್ಷ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಆ ಅಂಥ ಸಂದರ್ಭದಲ್ಲಿ ಪಂಚಮಸಾಲಿಗಳ ಸಂಖ್ಯೆಯನ್ನೇ ಕೇವಲ 16 ಲಕ್ಷ ತೋರಿಸಿದ್ದಾರೆ. ಇಲ್ಲೇ ನಿಮ್ಮ ಉತ್ತರ ಕರ್ನಾಟಕದ ಬರೀ 10 ಲೋಕಸಭಾ ಕ್ಷೇತ್ರ, ಒಂದೊಂದು ಲೋಕಸಭೆಗೆ 3-3 ಲಕ್ಷ ಪಂಚಮಸಾಲಿ ಹಿಡ್ಕೊಳ್ರಿ, ಇಲ್ಲೇ 30 ಲಕ್ಷ ಆಯಿತು. ಕೊಪ್ಪಳ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹೀಗೆ ಕೇವಲ 10 ಲೋಕಸಭಾ ಕ್ಷೇತ್ರಗಳಲ್ಲೇ ಪಂಚಮಸಾಲಿಗಳು ಕೇವಲ 3-3 ಲಕ್ಷ ಅಂತ ತೋರಿಸಿದ್ರೆ ನಾವು 30 ಲಕ್ಷ ಆಗ್ತೀವಿ. ಹೀಗೆ ಇಡೀ ಪಂಚಮಸಾಲಿಗಳನ್ನೇ 16 ಲಕ್ಷ ಅಂತ ತೋರಿಸಿರಲ್ಲ, ಹೆಂಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ?
ಈಗ BC ಪಾಟೀಲ್ ಅವರು ಒಂದು ಮಾತು ಹೇಳಿದ್ದಾರೆ.
ಅದಕ್ಕೆ ಬರ್ತವೋ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರಾಮಾಣಿಕವಾಗಿ ಜಾತಿ ಗಣತಿಯನ್ನು ಮಾಡಲಿ. ಅವ ನೀವು ತೋರಿಸ್ರಿ, ಹೌದಪ್ಪ ಲಿಂಗಾಯತ ಸಂಖ್ಯೆ ನೀವು ಇಷ್ಟಪಡುವಾಗೆ ಬರೀ 10,000 ಅಂತೇಳಿ ತೋರಿಸ್ಲಿ, ನಾವು ಒಪ್ಕೊಂತೀವಿ. ಆದರೆ ಉದ್ದೇಶಪೂರ್ವಕವಾಗಿ ಲಿಂಗಾಯತ ಸಮುದಾಯಗಳನ್ನು ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಜಾತಿ ಗಣತಿ ನೆಪದೊಳಗೆ ನಮ್ಮನ್ನು ತುಳಿಯುವಂಥ ಪ್ರಯತ್ನವನ್ನು ಯಾವ ಕಾರಣಕ್ಕೂ ಸರ್ಕಾರ ಮಾಡಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ, ಸಾಮಾಜಿಕ ನ್ಯಾಯ ಎಲ್ಲರೂ ಸಿಗಲಿ, ಯಾವ ಸಮಾಜಕ್ಕೆ ಅನ್ಯಾಯ ಆಗೋದು ಬೇಡ. ಇವತ್ತೇನು ಇಸ್ಲಾಂ ಬಂಧುಗಳ ಸಂಖ್ಯೆ ಭಾಳ ದೊಡ್ಡ ತೋರಿಸಿದಿರಿ, ನೀವು ಪ್ರಾಮಾಣಿಕ ಜಾತಿ ಗಣತಿ ಮಾಡಿ ತೋರಿಸ್ಲಿ, ಯಾರು ಬೇಡ ಅಂತಾರೆ, ನಾವು ಒಪ್ಕೊಳ್ಳೋಕೆ ಸಿದ್ಧರಿದ್ದೀವಿ. ಆ ಹಿನ್ನೆಲೆ ಒಳಗೆ ಅವೈಜ್ಞಾನಿಕವಾಗಿರ್ತಕ್ಕಂಥ ನಾಡಿನ ಎಲ್ಲ ಮಠಾಧೀಶರು ವಿರೋಧಿಸುವಂತಹ ಈ ಒಂದು ಜಾತಿ ಗಣತಿಯನ್ನು ಅನುಷ್ಠಾನಕ್ಕೆ ತರೋದಕ್ಕಿಂತ ಪೂರ್ವದಲ್ಲಿ ಮತ್ತೊಮ್ಮೆ ನಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿಕೊಂಡು ಪುನರ್ ಪರಿಶೀಲನೆ ಮಾಡಿ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಿ ಜಾತಿ ಗಣತಿಯನ್ನು ಮತ್ತೊಮ್ಮೆ ಇವತ್ತು ಗಣತಿ ಮಾಡುವ ಪ್ರಯತ್ನ ಮಾಡಬೇಕು. ಮತ್ತು ಜಾತಿ ಗಣತಿ ಮಾಡುವಂಥ ಪರಮಾಧಿಕಾರ ಅದು ಕೇಂದ್ರ ಸರ್ಕಾರಕ್ಕಿದೆ ಅಂತ ಆ ಹಿನ್ನೆಲೆ ಒಳಗೆ ಕೇಂದ್ರ ಸರ್ಕಾರ ಮೂಲಕ ಮಾಡಿರ್ತಕ್ಕಂಥ ವರದಿ ಅಂತಿಮ ಅಂತ ಭಾಳ ಜನ ಇವತ್ತು ವಿಜ್ಞಾನಿಗಳು ಹೇಳ್ತಾರೆ. ಈ ಹಿನ್ನೆಲೆ ಒಳಗೆ ನೀವು ರಾಜ್ಯ ಸರ್ಕಾರದಿಂದ ಮಾಡಿದ್ದ ಹೊತ್ತು ಸಮೀಕ್ಷೆ ಮಾಡಿದಿರಿ, not A census, ನೀವು ಸರ್ವೆ ಮಾಡಿದಿರಿ. ಸರ್ವೆ ರಿಪೋರ್ಟನ್ನೇ ಜಾತಿ ಗಣತಿ ಅಂತೇಳಿ ಜನರಿಗೆ ತಪ್ಪು ದಾರಿಗೆಳೆಯೋ ಪ್ರಯತ್ನವನ್ನು ಮಾಡಬಾರ್ದು ಅಂತೇಳಿ ನಾನು ಈ ಮೂಲಕ ಸರ್ಕಾರ ಕೇಳಕ್ಕೆ ಇಚ್ಛೆ ಪಡ್ತೀನಿ.
ಕಳೆದ ಬಾರಿ ಸಿದ್ದರಾಮಯ್ಯ.